ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆಚಾರ್ಯರ ಪಾದಕಮಲಗಳಲ್ಲಿ ನಮಸ್ಕಾರ ಮಾಡುತ್ತಾ ಈ ಒಂದು ಹರಿಕಥಾಮೃತ ಸಾರದ ಚಿಂತನೆಯನ್ನು ನಾನು ಪ್ರತಿದಿನ ಬೆಳಿಗ್ಗೆ ಏಳು ಗಂಟೆಗೆ ಕೇಳೋದಾಗದೆ ಹೋದ್ರೂ ನಮ್ಮ ಮನೆಯವರು ನೆನಪು ಮಾಡಿ ಅದನ್ನು ಮಧ್ಯಾಹ್ನದಲ್ಲಿ ಅದನ್ನು ಹಚ್ಚಿಕೊಡ್ರಿ ಅಂತ ಹೇಳಿ ಕೇಳಿದ್ದಕ್ಕಾಗಿ ನಮ್ಮ ಮನೆಯವರಿಗೂ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಆಚಾರ್ಯರ ಪ್ರವಚನಗಳನ್ನು ನಾನು ಸುಮಾರು ಮೂವತ್ತು ವರ್ಷದಿಂದ ಕೇಳ್ತಾ ಇದ್ದೀನಿ. ಭಾಗವತ, ಹರಿವಂಶ ಇಂಥವೆಲ್ಲ ಕೇಳಿದ್ದೀನಿ ಅವರಿಂದ. ಮತ್ತು ಇನ್ನು ಈ ಈ ವಿಷಯಕ್ಕೆ ಬರಬೇಕಂತಂದರೆ ಹರಿಕಥಾಮೃತ ಸಾರವನ್ನು ಇಷ್ಟು ವಿಶ್ಲೇಷಣವಾಗಿ ಹೇಳ್ತಕ್ಕಂಥ ದಾಸವರೆಣ್ಯರು ಆಗಿನ ಕಾಲದಲ್ಲಿರ್ತಕ್ಕಂಥ, ನಾನು ಚೀಕಲಪರ್ವಿಯಲ್ಲಿರುವಾಗ ದಾಸ ಸಾಹಿತ್ಯದವರು ಮತ್ತು ದಾಸಕೂಟದವರು ಬಂದು ಏನು ಹೇಳಿದರು ಅದಕ್ಕಿಂತ ಹೆಚ್ಚಿನದಾಗಿ ಒಬ್ಬ ಪಿ ಎಚ್ ಡಿ ಮಾಡಿದಂತಹ ಲೆಕ್ಚರರ್ ಕೂಡ ಅಷ್ಟು ವಿಶ್ಲೇಷಣೆಯನ್ನು ಮಾಡಿಕೊಳ್ಳಲಾರದಂಥದ್ದು ಒಂದು ಅವರು ವಿಶ್ಲೇಷಣೆ, ಅವರ ವಾಗ್ಝರಿ, ಅವರ ವಾಣಿ ಅಷ್ಟು ಇದು ಆಗಿದೆ, ಭಾಳ ಇಂಪ್ರೆಸಿವ್ ಆಗಿದೆ ನಮಗೆ. ನಾವು ಇನ್ನು ಮುಂದೆ ಅವರ ಯಾವ ಎಪಿಸೋಡ್ಗಳನ್ನು ಕೂಡ ಬಿಡುವುದಿಲ್ಲ. ನಮ್ಮ ಮನೆಯವರು ಬಹಳ ಅವರ ಫ್ಯಾನ್ ಇದ್ದಾರೆ, ಅದನ್ನು ಪ್ರತಿನಿತ್ಯ ಅವರು ಕೇಳ್ತಾರೆ. ಊಟ ಆದಮೇಲೆ ಕೇಳ್ತಾರೆ, ಯಾಕಂದರೆ ಬೆಳಗ್ಗೆ ಅವರು ಮಡೀಲಿರ್ತಾರೆ ಮತ್ತು ನಾನು ಮಡೀಲಿರ್ತೀನಿ, ಪೂಜೆ ಮಾಡ್ತೀನಿ, ಆವಾಗ ಆಗೋದಿಲ್ಲ. ಆದರೆ ಮಧ್ಯಾಹ್ನ ಮಾತ್ರ ಅದನ್ನು ಹಚ್ಕೊಂಡು ಕೇಳೇತಿರ್ತೀವಿ, ಮುಂದೆ ಕೇಳಿದ ಮೇಲೇ ಮುಂದಿನ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.